ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದೇಶಪ್ರೇಮಿ ರಾಷ್ಟ್ರ ನಾಯಕರನ್ನು ಜಾತಿ ಧರ್ಮಗಳ ಕಟಕಟೆಯಲ್ಲಿ ನಿಲ್ಲಿಸಿರುವುದು ಖಂಡನೀಯ. ಜಾನಪದ ಅಕಾಡೆಮಿ ರಾಜ್ಯಾಧ್ಯಕ್ಷ ಕವಿ ಗೊಲ್ಲಳ್ಳಿ ಶಿವಪ್ರಸಾದ್. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ Bharat Ratna doctor B R Ambedkar ಅವರ ಓದು ಕಾರ್ಯಕ್ರಮದ ಪ್ರಯುಕ್ತ ಜಿಲ್ಲೆಯ ಪಿಯುಸಿ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ವಿಜೇತ ಎಲ್ಲ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಜಾನಪದ ಅಕಾಡೆಮಿ ಅಧ್ಯಕ್ಷ ಕವಿ ಗೊಲ್ಲಳ್ಳಿ ಶಿವಪ್ರಸಾದ್, ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷ ಜೆ ಜೆ ನಾಗರಾಜ್, ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿ ವಿ ಗೋಪಿನಾಥ್, ದಲಿತ ಸಂಘಟನೆಗಳ ಹಿರಿಯ ಮುಖಂಡರಾದ ಟಿ ವಿಜಯಕುಮಾರ್, ಪಂಡಿತ್ ಮುನಿವೆಂಕಟಪ್ಪ, ಆವಣಿ ಕಾಶಿ, ಡಾಕ್ಟರ್ ಚಂದ್ರಶೇಖರ್ ಚಂದ್ರಮೌಳಿ, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ವಿಜಯಲಕ್ಷ್ಮಿ ಮುಂತಾದ ಗಣ್ಯರು ಹಾಜರಿದ್ದರು. ಕಲಾವಿದ ವೆಂಕಟಾಚಲಪತಿ ಮತ್ತು ತಂಡದಿಂದ ಸಂವಿಧಾನ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತಾದ ಜಾಗೃತಿ ಗೀತೆಗಳನ್ನು ಹಾಡಲಾಯಿತು. Kittandur Venkatram, Punch T V news, Kolar.
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ.
ಮಹನೀಯರನ್ನ ಆಯಾ ಜಾತಿಗೆ ಕಟ್ಟಾಕ್ತಕ್ಕಂಥ ಒಂದು ದೊಡ್ಡ ಪ್ರಕ್ರಿಯೆ ಇದೆ. ಇದು ಮಹಾ ಅಪರಾಧ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಕುರುಬರೆಲ್ಲ ಸೇರ್ಕೊಂಡು ಕನಕದಾಸನ ಬೀಗ ಹಾಕಿ ಬೀಗದ ಕೈಯನ್ನು ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಒಕ್ಕಲಿಗರೆಲ್ಲ ಸೇರಿ ಕುವೆಂಪುಗೆ ಬೀಗ ಹಾಕಿ ಬೀಗದ ಕೈ ಅವ್ರ ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ, ಲಿಂಗಾಯತರೆಲ್ಲ ಸೇರಿ ಬಸವಣ್ಣನ ಬೀಗ ಹಾಕಿ ಬೀಗದ ಕೈ ಅವ್ರ ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ, ಈಡಿಗರೆಲ್ಲ ಸೇರಿ ನಾರಾಯಣ ಗುರುಗಳ ಬೀಗ ಹಾಕಿ ಬೀಗದ ಕೈ ಅವ್ರ ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ, ಬಣಜಿಗರೆಲ್ಲ ಸೇರಿ ಕೈವಾರ ತಾತನ ಬೀಗ ಹಾಕಿ ಬೀಗದ ಕೈ ಅವರಲ್ಲಿ ಇಟ್ಕೊಂಡ್ಬಿಟ್ರೆ, ದಲಿತರೆಲ್ಲ ಸೇರಿ ಅಂಬೇಡ್ಕರ್ ಬೀಗ ಹಾಕಿ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಭಾರತ ದೇಶದ ಬಾಗಿಲನ್ನು ತೆರೆಯೋರು ಯಾರು ಅಂತಕ್ಕಂಥ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಅದನ್ನ ಇವತ್ತು ಮಕ್ಕಳಿಗೆ ನಾವು ಹೇಳ್ಕೋಬೇಕು. ಇರುವೆಯಿಂದ ಇರುವೆ ಎಷ್ಟಿರುತ್ತೆ, ಇರುವೆಯಿಂದ ಆನೆಯ ತನಕ ಇವತ್ತು ಈ ದೇಶದಲ್ಲಿ ರಕ್ಷಣೆ ಇದೆ ಅಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅಂತ ಇರಬೇಕು ಅಂತ. ಅಂಬೇಡ್ಕರ್ ಅಂದ್ರೆ ಜಾತಿ ಅಲ್ಲ, ಅಂಬೇಡ್ಕರ್ ಅಂದ್ರೆ ಧರ್ಮ ಅಲ್ಲ, ಅಂಬೇಡ್ಕರ್ ಅಂದ್ರೆ ವರ್ಣವಲ್ಲ, ಅಂಬೇಡ್ಕರ್ ಅಂದ್ರೆ ವರ್ಗವಲ್ಲ, ಅಂಬೇಡ್ಕರ್ ಅಂದ್ರೆ ಜ್ಞಾನ, ಅಂಬೇಡ್ಕರ್ ಅಂದ್ರೆ ವಿಶ್ವ, ಅಂಬೇಡ್ಕರ್ ಅಂದ್ರೆ ಭೂಮಂಡಲ ಅಂತಕ್ಕಂಥದ್ದನ್ನ ಆ ಕಣ್ಣಿಂದ ನೋಡಿದಾಗ ಮಾತ್ರ ಅರ್ಥ ಆಗುತ್ತೆ.
ಎರಡು ಕಣ್ಣುಗಳಿದಾವೆ ನಮಗೆ, ಹೊರಗಡೆ ಒಂದು ಕಣ್ಣಿದೆ, ಒಳಗಡೆ ಒಂದು ಕಣ್ಣಿದೆ. ಒಳಗಣ್ಣಿನಿಂದ ಅಂದರೆ ತಾಯಿತನದ ಕಣ್ಣಿಂದ ಅಂಬೇಡ್ಕರ್ ಅವರನ್ನು ನೋಡಿದಾಗ ಮಾತ್ರ ಅಂಬೇಡ್ಕರ್ ಅವರು ಈ ಜಗತ್ತಿಗೆ ಅರ್ಥ ಆಗ್ತಾರೆ. ಹಾಗಾಗಿ ಇಡೀ ಜಗತ್ತು ಅಂಬೇಡ್ಕರ್ ಅವರನ್ನ ತಾಯಿತನದ ಕಣ್ಣಿಂದ ನೋಡಬೇಕು ಅಂತಕ್ಕಂಥದ್ದು ನನ್ನ ಸವಿನಯ ಮನವಿ ಅಂತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾವತ್ತೂ ಕೂಡ ನಾವು ಕಾಮಾಲ್ಯ ಕಣ್ಣಿಂದ ನೋಡಬಾರ್ದು. ಸೋಪು ಸೀಗೆಕಾಯಿಗಳನ್ನ ಹಾಕಿ ಕಣ್ಣನ್ನು ತೊಳ್ಕೊಂಡು ನೋಡಿದಾಗ ಅಂಬೇಡ್ಕರ್ ಕಾಣಿಸ್ತಾರೆ. ಅಂಬೇಡ್ಕರ್ ಅಂದ ತಕ್ಷಣ ನಮ್ಗೆ ಕಾಣಿಸ್ತಕ್ಕಂಥದ್ದು, ನಮ್ಮ ಮೆದುಳಿಗೆ ಬರ್ತಕ್ಕಂಥದ್ದು ಅದೊಂದು ಸಮಾನತೆ, ಅದೊಂದು ಭ್ರಾತೃತ್ವ, ಅದೊಂದು ಸೋದರತ್ವ, ಅದೊಂದು ಕುಟುಂಬ, ಅದೊಂದು ಮಹಾನದಿ. ಹೀಗೆ ಅಂಬೇಡ್ಕರ್ ನಮ್ಗೆ ಕಾಣಿಸ್ತಾ ಹೋಗ್ತಿತ್ತು. ನ್ಯಾಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಹೀಗೆ ಎಲ್ಲ ಶಾಸ್ತ್ರಗಳಲ್ಲೂ ಪಾಂಡಿತ್ಯವನ್ನು ಪಡೆದವರು ಅಂಬೇಡ್ಕರ್. ಅದಕ್ಕೇನೆ ಅಂಬೇಡ್ಕರ್ ಅಂದ ತಕ್ಷಣನೇ ವಿಶ್ವಜ್ಞಾನಿ, ಅದೊಂದು ವಿವೇಕ, ಅದೊಂದು ಮಹಾ ಸಂಗಮ. ಹೀಗಾಗಿ ಅಂಬೇಡ್ಕರ್ ಅವರನ್ನ ಇವತ್ತಿನ ಪೀಳಿಗೆಯಲ್ಲಿ ಬಿತ್ತತಕ್ಕಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ನಾಳೆಗಳನ್ನು ನೋಡ್ತಕ್ಕಂಥ ಒಂದು ದಾರಿ ಅಂತ ನಾನಂತೂ ಅನ್ಕೊಂಡಿದ್ದೆ. ಮಾನವನ ಮೌಲ್ಯಗಳನ್ನ, ಸಮಾನತೆಯನ್ನ, ಕಾರ್ಮಿಕರ ಹಕ್ಕುಗಳನ್ನ, ಮಹಿಳಾ ಹಕ್ಕುಗಳನ್ನ ಜಗತ್ತಿಗೆ ತೋರಿಸ್ಕೊಟ್ಟವ್ರು ಯಾರು ಅಂತಕ್ಕಂಥ ಸಣ್ಣ ಜ್ಞಾನವನ್ನ ನಾವು ಮರೆಮಾಚಿಬಿಟ್ವಲ್ಲ, ಅದು ತಪ್ಪು ಅಂತಕ್ಕಂಥದ್ದು. ಎಷ್ಟು ಜನ ಹೆಣ್ಮಕ್ಳು ಗೊತ್ತಿದೆ ಈ ಜಗತ್ತಲ್ಲಿ? ಹೆಣ್ಮಕ್ಳಿಗೆ ಆಸ್ತಿ ಹಕ್ಕು ಕೊಟ್ಟಿದ್ದು ಅಂಬೇಡ್ಕರ್ ಅಂತ ಎಷ್ಟು ಜನ ಗೊತ್ತಿದೆ? ಅವ್ರು ಹೆರಿಗೆ ಭತ್ಯೆ ಕೊಟ್ಟಿದ್ದು ಅವ್ರೆ ಅಂತ ಎಷ್ಟು ಜನ ಗೊತ್ತಿದೆ? ಹೆಣ್ಮಕ್ಳಿಗೆ ಮೆಟರ್ನಿಟಿ ಲೀವ್ ಕೊಟ್ಟಿದ್ದು ಅಂಬೇಡ್ಕರ್ ಅಂತ. ಅಂದ್ರೆ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳ ಹಕ್ಕುಗಳಿಗೋಸ್ಕರ, ಹಕ್ಕಿಗೋಸ್ಕರ ತಮ್ಮ ಮಂತ್ರಿಮಂಡಲದ ಪದವಿಗೆ ರಾಜೀನಾಮೆ ಕೊಟ್ಟರು.
ಈ ಕಾನೂನನ್ನ, ಈ ವ್ಯವಸ್ಥೆಯನ್ನ, ಸಂವಿಧಾನವನ್ನ ರಕ್ಷಣೆ ಮಾಡ್ಕೊಳ್ಳಿ. ಇದೇನಾದ್ರೂ ಹಿಂದೆ ಕೆಳಗಿದಾಯ್ತು ಅಂತಂದ್ರೆ ಇಡೀ ವ್ಯವಸ್ಥೆಗೆ ಒಂದು ತಾಪತ್ರಯ ತಪ್ಪಿದ್ದಲ್ಲ, ಅಪಾಯ ತಪ್ಪಿದ್ದಲ್ಲ ಅನ್ನೋ ಒಂದು ಸಂದೇಶವನ್ನ ಮಾನ್ಯರು ಕೊಟ್ಟು ಹೋಗಿದ್ದಾರೆ. ನಾವಿವತ್ತೆಲ್ಲ ಒಂದು ಅವರನ್ನ ಒಂಥರ ಇವತ್ತು ಯಾಕಪ್ಪ ಇಂಥ ಕಾರ್ಯಕ್ರಮ ಮಾಡಬೇಕಪ್ಪ ಅಂತಂದ್ರೆ ಅವರ ಆದರ್ಶಗಳನ್ನ, ಅವರ ವ್ಯಕ್ತಿತ್ವವನ್ನ, ಅವರ ನಡೆದುಕೊಂಡ ಒಂದು ಹಾದಿಯನ್ನ ನಾವೆಲ್ಲರೂ ಸ್ಮರಣೆ ಮಾಡ್ಕೋಬೇಕು. ಒಂದಷ್ಟು ಸ್ಮರಣೆ ಮಾಡ್ಕೊಂಡ್ರೆ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಜನ ಆಗಿರ್ಬೋದು, ನಮ್ಮ ಮುಖಂಡರುಗಳಾಗಿರ್ಬೋದು, ಯಾರೇ ಆಗಿರ್ಲಿ, ಸ್ಮರಣೆ ಮಾಡ್ಕೊಂಡಾಗ ಒಂದಿಷ್ಟು ವಿಚಾರಗಳನ್ನ ನಾವು ಅವರ ಒಂದು ತತ್ವಗಳಂತೆ ನಾವು ನಡ್ಕೊಂಡು ಹೋಗೋದಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಶಿಕ್ಷಣವನ್ನು ಪಡೆದ ಮೇಲೆ ಅದು ಸರಿಯಾದ ರೀತಿಯಲ್ಲಿ ಹೋಗಿಲ್ಲ ಅಂದ್ರೆ ಮತ್ತೆ ದಾರಿ ತಪ್ಪುವಂತ ಸೂಚನೆಗಳೂ ಇರ್ತವೆ. ಇದು ಬಹಳ ಮುಖ್ಯವಾಗಿ ಯೋಚನೆ ಮಾಡ್ಬೇಕಾದ್ರೆ ಅಂಬೇಡ್ಕರ್ ಬಹಳ ಸುಲಕ್ಷಣವಾಗಿ ಯೋಚನೆ ಮಾಡಿ ಅದರ ಆದ್ಯತೆಗಳನ್ನ ತಿಳ್ಕೊಂಡು ಹೆಣ್ಮಕ್ಳಿಗೆ ಕಡ್ಡಾಯ ಶಿಕ್ಷಣ, ಉಚಿತ ಶಿಕ್ಷಣ ಎರಡನೇದು. ಮತ್ತು ಯಾರಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಅವ್ರಿಗೆ ಆರು ತಿಂಗಳು ರಜಾ ಇದೆ, ಹೆರಿಗೆ ರಜಾ ಅಂತ.